ಒಂದ ಗಂಡ ಜೋಗಪ್ಪನಗತ್ಲೆ ಕುಣಿಲಾಕ್ ಹೋಗಬೇಡ್ರಿ, ಸೀರಿ ಉಟ್ಟಂದಿ ಕುಂಡಿ ಹೊಳ್ಯಾಡ್ಸತ್ ಮಾತು.
ಮತ್ತೇನ್ರಿ? ಏ ಅಂದರ್ಲೆ.
ಇರ್ಲಿ ಬಾಗಪ್ಪಜ್ಜ, ನಿನಗ ಕೆಲಸ ಎಟ್ಟೈತಿ?
ಏಟು?
ನಾವೇನು ಕೇಳ್ತೀವಿ ಸವಾಲಕ್ಕೆ ಜವಾಬ್ ಕೊಡೋದು.
ಏ, ಅಷ್ಟ ಐತಲ್ಲ.
ಪದಕ್ಕೆ ಪದ ಜವಾಬ್ ಹಚ್ಚೋದು.
ಹೌದು ಹೌದಲ್ಲ.
ಇಟ್ಟ ನಿನ್ನ ಕೆಲಸ.
ಅಷ್ಟ ಐತಲ್ಲ.
ನಮ್ಮ ಮುಕ್ಕಳಿ ಮ್ಯಾಲ ನಿಂದ ಯಾಕೆ ನೆದರ ಚಟ ಐತೆ? ನಾವು ಹೆಂಗಸ್ರ ಮುಕ್ಕಳಿ ನೋಡುದು.
ಏ ಹಂಗ ಚಟ ಐತ್ ತಂಗಿ, ಎಲ್ಲಿ ಬಡಸ್ಕೊಂಡಿಲ್ಲ.
ನಾವು ಮುಕ್ಕಳಿ ಹೊಳ್ಳಾಡ್ತೀವಿ, ನಮ್ಮ ಮುಕ್ಕಳಿ ಮ್ಯಾಗ ನಿಂದ ಯಾಕೆ ಚಟ?
ಇಲ್ಲ, ಆಗ ನೋಡ್ಬಾರ್ದು ನೀ.
ದೋತ್ರ ಹುಟ್ಟೈತಿ ಕಡೆ ಒಳಗೊಂದು ಬ್ಯಾರಿನ ಐತಿ ಅಂದಂಗ.
ಏನ್ ಮಾಡ್ತಾರ ತಂಗಿ?
ನಡಿಲಿ ಜಗ್ಗಿ ಹಿಡ್ತೋಗ.
ನಡಿಲ್ಲ. ಗಾಸ್ ಗಾಡಿ.
ಹ್ಞೂ, ಭಾಳ ಸೀರಿದ ದೋತ್ರದ ಭಾಳ ತರ್ಲಾತೇನ್ರಿ ನೋಡ್ಬಾರ್ಕ.
ಚಡ್ಚಾಣಕ್ಕೆ ಹೋಗಿ ಸೀರೆ ನೋಡಿ ಬಂದ.
ನೋಡು.
ಚಡ್ಚಾನಕ್ ಹೋಗಿ ಸೀರಿ ನೋಡಿ ಬಂದಾನತ್ತ ಅಲ್ಲಿ ಗಣಜೋಗಪ್ಪಗಳ ಸುದ್ದಿ ಹೇಳತ್ಯ ನಮಗ.
ಹೇಳ್ತಾನೆವ.
ನಡಿಲಿ.
ಒಂದ್ ಸಗಿ ಏನಂದ್ರವ?
ಏ ಹಂಗ ಡಾಂಗ ಚಿಕ್ಕ ಡಾಂಗ ಚಿಕ್ಕ ಕುಣಿಬ್ಯಾಡ್ರಿ ಅತ್ತ.
ಆ ಹೇಳನ್ರಲ್ಲ.
ಕಲಾ ನಿನ್ನ ಮನಿದು ಅಲ್ಲ, ಕಲಾ ನನ್ನ ಮನಿದು ಅಲ್ಲ.
ಹೌದಲ್ಲ.
ಕಲಾ ಲಯ ತುಂಬಿದವಂಗ ತಾನ ಕುಣಿಲಕ್ ಹಸ್ತತಿ ಅದ.
ಹೌದು ಹೌದುವ.
ಆ ಲಯ ನಿನ್ನ ಒಳಗಿರ್ಲಿಕ್ಕಂದ್ರ ಬೆತ್ತ ಬಡ್ದಂಗ ನಿತ್ರ ನಾವೇನ್ ಮಾಡೋರ್ದಿವು?
ತಂಗಿ.
ಮತ್ತ ಅಗಾವ ಮುಂದಿಂದು ಮಾತಾಡ್ತಾನ ಮತ್ತ.
ಏನಂತ?
ಹಾ, ಹೊಳ್ಳಿ ಬರ್ತಾಳ್ರಿ ನಿಮಗ್ ಕುಣಿಲಾಕ ಬರ್ಲಿಕ್ಕ ನಾ ಏನ ಮಾಡ್ಲತ್ತ ಅಟ್ಟ ಅಂಜಿಕೆ ಐತಿ ಅದು ನಿನಗ ಅಟ್ಟ ಅಲ್ಲ, ಎಷ್ಟೋ ಗಂಡ ಹಡವ್ರಿಗೆ ಐತಿ.
ಎಷ್ಟೋ ಮಂದಿಗೆ ಐತಿ ತಂಗಿ.
ಬಂದ ನಮಗ ಅತ್ತಾಳತ್ತನು ಒಳಗ ಅಂಜಿಕಿಲಿ ಆಗಾವ ಮಾತಾಡ್ಲಕ್ಕ.
ಹೌದು ಹೌದಲ್ಲ.
ಬಾಗಪ್ಪಜ್ಜ, ನಿನಗ ನಿನ್ನ ವಯಸ್ಸಕ ನೀ ಮಾತಾಡೋ ಮಾತಕ ಎಳ್ಳಟ್ಟು ಒಪ್ಪಂಗಿಲ್ಲ.
ಹ,
ಮೊದಲ ಅದೇನು ಉಪ್ಪಿನಕಾಯಿ ಹೆಚ್ಚು ತಿಕ್ಕತಾರ ಅಂದಿಲೆ.
ಅಂದ್ರಲ್ಲ.
ಅದೇನತ್ತಾರಲ್ಲ ಕುಕ್ಕಡ್ಯಾಗಡ್ಲೆ ಎತ್ತುಗಳಿಗೆ ತಿಕ್ಕತಾರ, ಹಂಗ ತಿಕ್ಸ್ಕೊಂಡು ಹೋಗಬೇಡ್ರಿ ಅಂದ ಸಂಗೋಗಿ ಊರ.
ಹೌದು ಹೌದವ್ವ.
ಬರೇ ಡಪ್ಪಿನ ಬಾರ್ಸು ಸೌಂಡ್ ಕೇಳಿದ್ರೆ ಅಪೋಸಿಟ್ ಮ್ಯಾಳಾಗ ಸಂದ್ರಿಯಾಗ ಸಂದ್ರಿಯಾಗ ಉರಿ ಬಂದಿರ್ಬೇಕು.
ಏನಾಯ್ತ ತಂಗಿ? ಹೌದು ಹೌದಲ್ಲ, ಹಂಗ ಬಾರ್ಸಾಡ್ಬೇಕು.
ಇವ್ರು ಬಾರ್ಸಾಡ್ತಾರ, ಇವ್ರದ್ದು ಬ್ಯಾರೆ.
ಇವ್ರ ಹೆಂಗ್ರಿ?
ಟಂಕ ಟಂಕ ನಕ ಟಂಕ ಟಂಕ ನಕ ಸತ್ತಾರ ಮುಂದೆ ಹಲಿಗೆ ಬಾರಿಸಿದಂಗ.
ಹೌದು ಹೌದವ್ವ.
ಬಾಳ ಬಾಳ ಹೇಳ್ಯಾನ್ರಿ.
ಏ ಬಾಳ ಮಾತಾಡ್ಯಾರ ಮಾಸ್ತರ.
ಏನಂತ ಹೇಳಿ?
ಏನಂತ್ರಿ?
ಬಾಗಪ್ಪ ಅಜ್ಜಾಗ ಹೆಂಗಾಗೈತಿ ಗೊತ್ತೇನ್ರಿ ದಗದ?
ಹೆಂಗಾಗೈತ್ರಿ?
ಎಲ್ಲ ನನ್ನಿಂದ.
ಹಾ, ಎಲ್ಲ ನನ್ನಿಂದ.
ನಾನ ಮಾಡಿ ನಾ ಬಾಳ ದೊಡ್ಡ ಮತ್ ಹೇಳತ್ಯಾರ.
ಹೌದು ಹೌದವ.
ನಿನಗೊಂದು ಮಾತಂದಾರ ಹುಲಿಯವ್ರು.
ಏ ಅಂದಾರಲ್ಲ ತಂಗಿ.
ಏನಂತ ಹೇಳಿ?
ನಮ್ಮ ಹುಡುಗಗೂ ಅಂದಾರ, ನಮಗೂ ಅಂದಾರ.
ಏನತ್ತ?
ನೋಡು ಶೇಖಪ್ಪ ಶೌಕತ್ ಅಲಿ ಮತ್ತ ಒಳಗ ಮ್ಯಾಲ ಒಂದ್ ಬೂತ್ ಹಿಡುದ.
ಹಾ.
ಹೌದು.
ಏನಪ್ಪಾ ಅಂದ್ರೆ ಯಮನ
ಬೂಚುದ್ ಮಾಡ್ತಾನು, ನೀ ಪೂಚುದ್ ಮಾಡು.
ಏನ ಮಾಡ್ದಲ್ಲ.
ಅದಕ್ಕ ಒಂದ್ ಮಾತು ಹೇಳ್ರವ್ರು.
ಏನಂತ ಹೇಳ್ತಾರಿ?
ಇದು ರಾಂಪುರ್ ಯಮನಪ್ಪ ಬಂದಾನ ನೋಡ್ರಿ.
ಹಾ, ಹಾ.
ಯಮನಪ್ಪ.
ಹಾ.
ಯಮನ.
ಯಮನ ಅಪ್ಪ.
ಹೌದು ಹೌದು.
ಅಂದ್ರ ನಿಮಗ ಅಪ್ಪ ಅದಾವ.
ಹಾ, ಅಪ್ಪಲ.
ಮಾತು ಎಟ್ಟು ಘಾತ ಐತಿ ನೋಡು.
ಬಾಳ ದೂರ ಐತಿ ತಂಗಿ.
ಯಮನ ಅಪ್ಪ.
ಹೌದಲ್ಲ.
ಅಪ್ಪನ ಬೆಳೆಸಲಕ್ಕ ಬಂದರಿ.
ಹೌದಲ್ಲ.
ಮತ್ತ ನಿಮಗ ಅಪ್ಪ ಅದ, ಮತ್ತ ನೀವ್ ಹೆಂಗ ದೊಡ್ಡವ್ರ ಆದ್ರ ನನ್ನ ಮೇಳದಾಗ ಬಂದ ನಾವ್ ಇಲ್ಲಿ.
ಹೌದು.
ಮತ್ ಇದೊಂದ.
ಮತ್ತೇನ್ರಿ?
ಗಂಡ ಜೋಗಪ್ಪನಗತ್ಲೆ ಕುಣಿಲಾಕ್ ಹೋಗಬೇಡ್ರಿ, ಸೀರಿ ಉಟ್ಟಂದಿ ಕುಂಡಿ ಹೊಳ್ಯಾಡ್ಸತ್ ಮತ್.
ಏ ಅಂದರ್ಲೆ.
ಇರ್ಲಿ ಬಾಗಪ್ಪಜ್ಜ, ನಿನಗ ಕೆಲಸ ಎಟ್ಟೈತಿ?
ಏಟು?
ನಾವೇನು ಕೇಳ್ತೀವಿ ಸವಾಲಕ್ಕೆ ಜವಾಬ್ ಕೊಡೋದು.
ಏ, ಅಷ್ಟ ಐತಲ್ಲ.
ಪದಕ್ಕೆ ಪದ ಜವಾಬ್ ಹಚ್ಚೋದು.
ಹೌದು ಹೌದಲ್ಲ.
ಇಟ್ಟ ನಿನ್ನ ಕೆಲಸ.
ಅಷ್ಟ ಐತಲ್ಲ.
ನಮ್ಮ ಮುಕ್ಕಳಿ ಮ್ಯಾಲ ನಿಂದ ಯಾಕೆ ನೆದರ ಚಟ ಐತೆ? ನಾವು ಹೆಂಗಸ್ರ ಮುಕ್ಕಳಿ ನೋಡುದು.
ಏ ಹಂಗ ಚಟ ಐತ್ ತಂಗಿ, ಎಲ್ಲಿ ಬಡಸ್ಕೊಂಡಿಲ್ಲ.
ನಾವು ಮುಕ್ಕಳಿ ಹೊಳ್ಳಾಡ್ತೀವಿ, ನಮ್ಮ ಮುಕ್ಕಳಿ ಮ್ಯಾಗ ನಿಂದ ಯಾಕೆ ಚಟ?
ಇಲ್ಲ, ಆಗ ನೋಡ್ಬಾರ್ದು ನೀ.
ದೋತ್ರ ಹುಟ್ಟೈತಿ ಕಡೆ ಒಳಗೊಂದು ಬ್ಯಾರಿನ ಐತಿ ಅಂದಂಗ.
ಏನ್ ಮಾಡ್ತಾರ ತಂಗಿ?
ನಡೀಲಿ, ಜಗ್ಗಿ ಹಿಡ್ತೋಗ.
ನಡಿಲ್ಲ. ಗಾಸ ಗಾಡಿ.
ಹ್ಮ್, ಬಾಳ ಸೀರಿದ ದೋತ್ರದ ಬಾಳ ತರ್ಲಾತೇನ್ರಿ ನಡ್ಬಾರ್ಕ.
ಚಡ್ಚಾಣಕ್ ಹೋಗಿ ಸೀರೆ ನೋಡಿ ಬಂದ.
ನೋಡು.
ಚಡ್ಚಾನಕ್ ಹೋಗಿ ಸೀರಿ ನೋಡಿ ಬಂದಾನತ್ತ ಅಲ್ಲಿ ಗಣಜೋಗಪ್ಪಗಳ ಸುದ್ದಿ ಹೇಳತ್ಯ ನಮಗ.
ಹೇಳ್ತಾನೆವ.
ನಡಿಲಿ.
ಒಂದ್ ಸಖಿಯನ್ನು ಹಿಂದಗಡೆ ನೋಡು ಚರ್ಚಾನ್ ಸೀರಿ.
ಸೀರೆ ಹುಟ್ಟಿ ಶೀಲ ಮಾಡುವ ಹೀನ, ಸೀರೆ ಹುಟ್ಟಿಯಾಗಿದೋ ಪಾವನ, ಸೀರೆ ಹುಟ್ಟಿಯಾಗಿದೋ ಪಾವನ. ಏ ಸೀರಿ ಬಿಡೋದ ನಿಮ್ಮ ಶಿವಗ ನೀಗಲ, ನೀ ಅವ ದೊಡ್ಡ ಸ್ವಾನ, ಮದರಿ ಮುತ್ಯ ನೀ ಅವ
ದೊಡ್ಡ ಜ್ವಾನ,
ಗಂಡ ಹಣ ನೀ ಅವ
ದೊಡ್ಡ ಜ್ವಾನ ಗಿಯಾಗ ಗಾಗಿಯಾಗ ಗಿಯಾ.
ಏ ಸೀರಿ ಬಿಡೋದ ನಿಮ್ಮ ಅಪ್ಪಗ ನೀಗಲ್ಲ,
ನೀ ಅವ ದೊಡ್ಡ ಜ್ವಾನ, ನೀ ದೊಡ್ಡ ಜ್ವಾನ ಗಿಯಾಗ ಗಾಗಿಯಾಗ ಗಿಯಾ.
ಬಾಗಪ್ಪ ನೀ ಅವ ಸೀರಿ ಅಂದ ಶ್ರೀಖಂಡಿಯ ಸೀರಿಯೊಳು ಹುಟ್ಟ್ಯಾವ ತ್ರೀ ಸೀರಿಯೊಳು ಹುಟ್ಟ್ಯಾವ ಶ್ರೀ ಭವನ.
ನೀನ ಭವನ, ಆ.
ಏ ಸೀರೆ ಕಳ್ಕೊಂಡ ಸಿಕ್ಕಂಗ ತಿರುಗ್ಯಾನ, ರಾಮನ್ ಹೋಯ್ತು ಇವರು ಮುತ್ಯಂದ್ ಹೋಯ್ತು ಬಾಗಪ್ಪ ಅಜ್ಜಂದ್ ಹೋಯ್ತು
ಮಾನ, ಮಾನ, ಮಾನ ಗಿಯಗ ಗಾಗಿಯಾಗ ಗಿಯಾ.
ಸೀರಿಗಾಸೆ ಮಾಡಿದ ಕೀಚಕ ಸೀರೆ ಉಟ್ಟ ಹೊಡೆದು
ಭೀಮಸೇನ.
ಸೀರೆ ಉಟ್ಟ ಹೊಡೆದು ಭೀಮಸೈನ.
ಆ.
ಏ ಸೀರೆ ಉಟ್ಟ ವಿಷ್ಣು ಭಸ್ಮಾಸುರನ ಹೊಡೆದ ಅಲ್ಲೋ ಗಂಡ ಗಂಡ ಹಾಡೋರು
ಸ್ಥಾನ. ಅಲ್ಲೋ ಗಂಡ ಸ್ಥಾನ.
ನಾಲ್ಕು ಮಂದಿ
ಅಲ್ಲೋ ಗಂಡ ಸ್ಥಾನ. ಗಿಯಗ ಗಿಯಗ ಗಿಯ.
ಜಾಹೀರತ ತಣಿಯ ಪಟ್ಟಣ ಹೋಗಿ ಹಿಡಿ
ಶ್ರೀದೇವಿಯ ಚರಣ.
ಹೋಗಿ ಹಿಡಿಯಾದಿ ಶಕ್ತಿಯ ಚರಣ.
ಆ.
ಏ ಕಂದ ವಾಸುನ ಚಂದದ ಕವಿಗಳು ವೈರಿ ಹೊಡೆದಂಗ ಬರಾರರ ಎದೆಯಾಗ ಹೊಡೆದಂಗ ಪಡಡಡ ಮಾರಿ ಹೊಡೆದಂಗ
ಬಾಣ. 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 ಗಿಯಗ ಗಿಯಗ.
ಏ ಕಂದ ವಾಸುನ ಚಂದದ ಕವಿಗಳು
ವೈರಿ ಹೊಡೆದಂಗ ಬಾಣ.
ಬರಾರರ
ಎದೆ ಹೊಡೆದಂಗ ಬಾಣ.
ಪಡಡಡ ಮಾರಿ
ಹೊಡೆದಂಗ ಬಾಣ. ಗಿಯಗ ಗಿಯಗ ಗಿಯ. ಆನ.
ಏನ್ ಹೇಳ್ತದ ಸಖಿ?
ಏನಂತ ಹೇಳ್ತಾರೆ ತಂಗಿ?
ಸೀರ್ಯಾಗ ಹುಟ್ಟಿ ಶೀಲ ಮಾಡವ ಹೀನ.
ಏನ?
ಸೀರ್ಯಾಗ ಹುಟ್ಟಿ ಆಗ್ಯಾರ ಪಾವನ.
ಹೌದಲ್ಲ?
ಸೀರೆ ಬಿಡೋದ ನಿಮ್ಮ ಶಿವಗ ನೀಗಲಿಲ್ಲ, ನೀ ಯಾವ ದೊಡ್ಡ ಸ್ವಾನ.
ಹೌದು ಹೌದು ಯವ್ವ.
ನಾನಂಗಿಲ್ಲ, ಇದನ್ನ ಮಾಡಿಟ್ಟಿರು ಕವಿ ಅತ್ತಾನ ಇದನ್ನ ಹಿಂಗ.
ಹೌದಲ್ಲ?
ಸೀರಿಗಾಸೆ ಮಾಡಿದ್ದ ಕೀಚಕನ.
ಕೀಚಕನ.
ಸೀರೆ ಉಟ್ಟ ಹೊಡೆದ ಭೀಮಸೈನ.
ಹೌದಲ್ಲ?
ಸೀರೆ ಉಟ್ಟ ವಿಷ್ಣು ಭಸ್ಮಾಸುರನ ಹೊಡೆದ ಅಲ್ಲೋ ಗಂಡಸ್ಥಾನ.
ಹೌದು ಹೌದು ಯವ್ವ.
ಈಗ ಏನ್ ಹೇಳಿರಿ?
ಏನ್ ಹೇಳ್ಯಾರಿ?
ಸೀರೆ ಉಟ್ಟರಿ ಜೋಗಪ್ಪನಗತ್ಲೆ ಮಾಡಬೇಡ ಅಂದ್ರಿ.
ಅಲ್ಲ.
ಮತ್ತ ಕೀಚಕನ ಹೊಡಿಬೇಕಾದ್ರ ಭೀಮ ಸೀರೆ ಉಟ್ಟ ನಾವೇನ ಜೋಗಪ್ಪ ಇದ್ದು?
ಹೌದು ಹೌದು.
ಏನ ಸುಮ್ಮ ಉಡಬೇಕತ್ ಉಟ್ಟು?
ಏ ಖರೇನಲ್ಲ ತಂಗಿ, ಕೇಳೋ ವಿಷಯ ಹೌದು.
ಆಗಪ್ಪಜ.
ಹಾ ಹಾ.
ಕೇಳಬಾರ್ದ ಕೇಳಿನಂದ್ರ ಟಿನಿಕೇಡಿರಿ ನಾಲ್ಕು ಮಂದಿ ಇಲ್ಲಿ ಹಂಗೋಗಿ ಊರಾಗ.
ಹೌದು ಹೌದಲ್ಲ.
ಸೋಮ.
ಹಾ.
ಹಿರಿಯ ಮನುಷ್ಯ ಅದೇ, ನಿನಗ ಮಾತಾಡಬಾರ್ದು, ಕಿಮ್ಮತ್ತು ಕೊಡ್ಬೇಕತ್ ಕೊಡ್ಲಾಕ್ ಹತ್ತೀವ.
ಹೌದು ಹೌದಲ್ಲ.
ನೀ ಮಾತಾಡಿದಂಗ ಜರ್ಕರ ನಾ ಮಾತಾಡ್ಲಕ್ ನಿಂತರ ನೀ ತಡಿಗಡಿನೂ ಅಲ್ಲ ಮತ್ತ.
ಏ ಇಲ್ಲ, ಒಮ್ಮೆ ಓಡ್ಬೇಕಾಗ್ತೈತಿ.
ಸೋಮ. ಎದಕ್ಕ?
ಹಾ.
ನಿನ್ನ ಆಯುಷ್ಯಕ್ಕ ನೋಡಿ ಕಿಮ್ಮತ್ತು ಕೊಡಕತ್ತೇನಿ ಅಟ್ಟೆ.
ಹೌದು ಹೌದಲ್ಲ.
ನೀ ಮಾತಾಡೋ ಲೆಕ್ಕ ನೋಡಿದ್ರೆ ನಿನಗೆ ಕಿಮ್ಮತ್ತು ಕೊಡಬಾರ್ದನ ಈ ಜಾಗದ ಮ್ಯಾಗ.
ದಗದ ಅಲ್ಲ.
ಆ.
ದಗದ ಅಲ್ಲ.
ಮಾತು ಎಂತವ ಮಾತಾಡಿದಿ?
ಎಂತವ್ರಿ?
ಈಕಿ ಮಸೀಬ್ನಾಳದಕ್ಕೆ ಬಂದಾಳ್ರಿ ವಿದ್ಯಾಬಾಯಿ.
ಹಾ ಹಾ.
ಈಕಿ ಹಂಗರಿ, ಈಕಿ ಹಿಂಗ್ ಏನಿದ? ಯಾವ ಪುರಾಣಕ್ಕೆ ಜೋಡಿಸ್ಲಾತಿದೇವೋ ಏನೋ ಮತ್ತೊಂದಕ್ಕೆ ಹೇಳಕತ್ತಿದೇವೋ?
ಹೌದಲ್ಲ.
ಆ?
ಹೌದು.
ಮಂದಿಗೆ ಹೇಳೋದು ಬದನಿಕಾಯಿ ತಿನ್ನಬೇಡ್ರಿ.
ಹಾ, ಮಂದಿಗೆ ಹೇಳುದಿಲ್ಲ.
ಅಡಗಾಯಿ ಮಾಡಿ ಮಾಡಿ ತಿನ್ನೋದ.
ಆ ಮನ್ಯಾಗ ಹೊಡುದಿಲ್ಲ.
ಮಸಬಿನಾಳ ವಿದ್ಯಾನಗತ್ಲೇನ ಬಾಳ ತಕ ಮಾತಾಡ್ಕೋತ ನಿಂದ್ರಾವಲ್ರಿ ಅಂತ ಹೇಳಿದಿ.
ಆ ಹೇಳಿದ್ರಲ್ಲ.
ಬರೋಬ್ಬರಿ 12:30 ಕೊಟ್ಟ ನಿನಗ ಟೈಮನ.
ಹಾ. ಏ, ಕೊಟ್ಟವ್ರಲ್ಲ.
ಹಾ?
ಪಾಳೆ ಕೊಟ್ಟೆವು.
ಟೈಮ್ ಎಟ್ಟಾಗೈತಿ ಹೊಳ್ಳಿಗ?
ಏ, ಆಯ್ತ್ರಿ.
ಕರೆಕ್ಟ್ 2 ಗಂಟೆ ಆತಿನ 10 ಮಿನಿಟ್ ಕಮ್ಮಿ.
ಹೌದು, ಹೌದಲ್ಲ.
ಇವ್ರನ್ನ ಹೆಂಗ?
ಹೆಂಗ್ರಿ?
ಚಾರನೇ ಕೊಟ್ಟು ಹಚ್ಚುದು, ಬಾರನೇ ಕೊಟ್ಟು ಇಳಿಸುದು.
ಹೌದು, ಬಿಡಿಸೋದು.
ಲೌಕರಿ ಇಳ್ರಿ ಅಂತ ಹೇಳಿ.
ಹೌದು, ಹೌದಲ್ಲ.
ಬಾಳ ಶಾನೆ ಅದಿರಿ ಬಾಗಪ್ಪಜ್ಜ.
ಹಾ.
ಸೀರೆ ಕಮ್ಮಿ ಐತಿ, ಇವತ್ತ ನಾ ಜಗದಾಗ ದೊಡ್ಡವ ಪರಮಾತ್ಮ ದೊಡ್ಡವ.
ಅಂತ ಹೇಳ್ತಾರಲ್ಲ. ಹೌದು, ಹೌದಲ್ಲ.
ನಾವು ನಿಮಗೆ ಏನು ಕೇಳಿದೀವು?
ಏನಂತ ಕೇಳಿದೇವ್ ತಂಗಿ?
ಪರಮಾತ್ಮನ ತಾಯಿ ತಂದೆ ಯಾರು?
ಹಾ, ಕೇಳ್ಯಾವ್ರಲ್ಲ.
ಅವನ ತಾಲೂಕ್ ಯಾವ್ದ, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದ?
ಹೌದಲ್ಲ.
ನಿನ್ನ ಠಿಕಾಣ ಕೇಳಿಲ್ಲ ಭಾಗವತ.
ಹಾ, ಪರಮಾತ್ಮಂದು.
ಅವನಿ ಮುತ್ಯನ ಠಿಕಾಣ ಕೇಳಿನಿ.
ಹೌದು, ಹೌದಲ್ಲ.
ಬರ್ತೈತೋ ಇಲ್ವೋ?
ಹಾ, ಬಂದ್ರೆ ಹೇಳ್ಬೇಕಲ್ಲ.
ಬಂದ್ರ ಹೇಳುದ.
ಇಲ್ಲಿಕಂದ್ರ?
ಕೆಸರಾಗ ಕಲ್ಲಿಟ್ಟು ಜಿಗಿದಾಗದ ಮಾಡಬೇಡ, ಇದು ಸಂಗೋಗಿ ಊರದ.
ಹೌದು, ಹೌದಲ್ಲ.
ಹಾ?
ಹೌದು, ಹೌದು.
ಎಲ್ಲಾ ಸಂಘ ಕೂಡಿದಾಗ ಒಬ್ಬ ಯೋಗಿ ಆಗ್ಲಕ್ಕ ಬರ್ತದ.
ಹೌದಲ್ಲ.
ಸಂಘ ಕೂಡ್ಲಿಕ್ಕ ಯೋಗಿ ಆಗ್ಲಕ್ಕ ಬರಂಗಿಲ್ಲ.
ಇಲ್ಲ.
ಹಂಗ ಸಂಘ ಅನ್ನುವಂತದ ಮೊದಲು ಏನು ಕೂಡ್ತತಿ ನೋಡ, ಅದ ಬೇಕು ಮೊದಲ.
ಹಾ. ಹೌದು, ಹೌದು, ಹೌದು.
ಹಾ?
ಹೌದು.
ಶರೀರ ಅನ್ನುವಂತ ಸಂಘ ಇರ್ಬೇಕ.
ಇರ್ಬೇಕಲ್ಲ.
ಅದ ಶರೀರ ಹೆಣ್ಣ.
ಹೌದ.
ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ.
ಹಾ.
ಕಣ್ಣಿಗೆ ಕಾಣುವಂತ ಶೃಂಗಾರ ಮೊದಲು ಮಾಡಿ ಹೆಣ್ಣದ.
ಎಲ್ಲ ಹೆಣ್ಣೈತಿ ಅಲ್ಲವಾ?
ಒಂದ್ ಮಾತು ಹೇಳ್ರಿ.
ಏನಂತ?
ಪರಮಾತ್ಮ ಅಂದ್ರೆ ಹೆಂಗ?
ಹಾ, ಹೆಂಗ್ರಿ?
ಒಳಗಿರೋ ಜೀವಾತ್ಮ ಇದ್ದಂಗತ್ತ ಪರಮಾತ್ಮ.
ಹೋ, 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 ಹೋ.
ಜೀವಾತ್ಮ ಇದ್ದಂಗ ಪರಮಾತ್ಮ.
ಇಲ್ಲಿ ಯಾಕ ಅವ ನಮ್ಮ ಒಳಗೆ?
ನಮ್ಮ ಒಳಗೆ ಯಾಕದ ನಾವು ಪರಮಾತ್ಮ?
ಹೊರಗಿರ್ಬೇಕಾಗಿತ್ತಲ್ಲ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ.
ಹೌದ. ಹಿಂಗ?
84 ಲಕ್ಷ ಜೀವರಾಶಿ ತಿರುಗಿ ಬರಬೇಕಾದ್ರೆ ಶರೀರ ಅನ್ನುವಂತ ಹೆಣ್ಣು ಬೇಕ.
ಹಾ. ಬೇಕ, ಬೇಕ.
ಶರೀರ ಅನ್ನುವಂತ ಹೆಣ್ಣು ಸಾಥ ಕೊಟ್ಟಾಗ ಮಾಡಿರುವಂತ ಕರ್ಮ ಕಳ್ಕೊಲಕ ಬಂದದ ನಿನಗ.
ಹೌದು, ಹೌದಲ್ಲ.
ನಾನಾಗೆ ನಿನ್ನ ಮನೆಗೆ ಬಂದಿಲ್ಲ.
ಇಲ್ಲ.
ಬಹಿರಂಗದಾಗಾದ್ರೂ ನೀನಾಗೆ ನನ್ನ ಮನೆಗೆ ಬಂದಿ.
ಬಂದಾನ.
ಅಂತರಂಗದೊಳಗಾದ್ರೂ ನೀನಾಗೆ ನನ್ನ ತಕನ ಬಂದದಿ.
ಅಲ್ಲಾದ್ರೂ ಬಂದಾನ ತಂಗಿ.
ಹೆಂಗ?
ಹೆಂಗ್ರಿ?
ಬರಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗಬೇಕಾದ್ರೂ ಹೇಳಿ ಹೋಗಂಗಿಲ್ಲ. ನಿನ್ನ ಗ್ಯಾರಂಟಿ ನನಗಿಲ್ಲ.
ಹೌದು, ಹೌದಲ್ಲ.
ನಿನಗಾಗ ಬಾ ಅಂತೇಳಿ ನಾ ಟಪಾಲದು ಹಾಕೈತೆ ನನ್ನ ಶರೀರ.
ಇವ್ರು ಹೆಂಗದಾರ ಹೇಳೇನ್ರಿ?
ಅದು ಹೆಂಗಾಗೈತಿ ಗೊತ್ತೇನ?
ಹೆಂಗ್ರಿ?
ಮನಮೋಕಾಮಿನ ಚಟ ಐತಿ ಅವ್ರಿಗೆ, 6 ತಿಂಗಳು ಈ ಕಡಿ, 6 ತಿಂಗಳು ಆ ಕಡಿ.
ಹೌದು, ಹೌದು, ಎರಡು ಕಡೆ ಹೊಡ್ಯಾವ.
ಬಾಗಪ್ಪ ಜನ ಕೆಲಸ ನಡೆದದ.
ಹೌದು, ಹೌದಲ್ಲ.
ಈಗ ಒಟ್ಟ ಶಕ್ತಿ ಇದ್ದಿದ್ದಿಲ್ಲ, ಸಂಬ ಇದ್ದ ತಾವಂದು ಬಂದದ ಲೆಕ್ಕ.
ಅವ್ರು ಹೇಳ್ತಾರಲ್ಲ.
ನಮದ್ ಹೆಂಗ?
ಹೆಂಗ್ರಿ?
ನೀರ ನಿರಾಕಾರ ನಿರ್ಗುಣದ ಅಚ್ಚಿಕ್ಕ ಶಕ್ತಿ ಇದಾವತ್ತ ನಂದು ಸಿದ್ಧಾಂತ ಐತಿ.
ಶಕ್ತಿ ಅದಾಳ. ಹೌದು, ಹೌದಲ್ಲ.
ನಡಿಲಿ.